ಆತ್ಮೀಯ ಬಂಧುಗಳೇ, ಬಹಳಷ್ಟು ಜನರಿಗೆ ಈ ಒಳ್ಳೆ ವಿಚಾರಗಳಂತಂದ್ರೆ ಇಷ್ಟ ಆಗಲ್ಲ. ಒಳ್ಳೆ ವಿಚಾರಗಳನ್ನು ಕಂಡ್ರೆ ಅವರಿಗೆ ಏನೋ ಸರಿ ಅನಿಸೋದಿಲ್ಲ. ಅದಕ್ಕೆ ಅವರು ಎಲ್ಲಿಯಾದರೂ ಒಳ್ಳೆ ವಿಚಾರ, ಒಳ್ಳೆಯ ವಾತಾವರಣ, ಒಳ್ಳೆ ಇದರಲ್ಲಿ ಸಿಕ್ಕರೂ ಕೂಡ ಅದನ್ನು ಅವರು ಆನಂದಿಸಲಾರರು ಅಂತ. ಅವರು ಮತ್ತೆ ಅವರ ಸ್ವಭಾವಕ್ಕೆ ತಕ್ಕಂತ ಅಂತ ದುರ್ಗಮವಾದಂಥ ಅಂದರೆ ಕೆಟ್ಟ ಪರಿಸರವೇ ಅವರಿಗೆ ಇಷ್ಟ ಆಗುತ್ತೆ. ನೀವು ಯಾವುದಾದ್ರೂ ಅಂಥ ಹುಡುಗನ, ಒಳ್ಳೆ ಹುಡುಗನ ಎಲ್ಲಾದ್ರೂ ತಂದು ಬಿಟ್ಟು ನೋಡಿ, ಅವನು ಬಹಳ ದಿನ ಇರುವುದಿಲ್ಲ. ಅವನ ಸ್ವಭಾವ ಸಂಸ್ಕಾರಗಳು ಹಾಗಿರುವುದಿಲ್ಲ. ಅದಕ್ಕೆ ಒಂದು ಕಥೆಯನ್ನು ಶ್ರೀರಾಮಕೃಷ್ಣ ಹೇಳ್ತಾರೆ. ಈ ಒಬ್ಬಳು ಬೆಸ್ತ್ರವಳು ಮೀನನ್ನ ವ್ಯಾಪಾರವನ್ನ ಮಾಡ್ತಾ ಇದ್ರು. ತನಗೆ ಸಿಕ್ಕಷ್ಟು ಆ ತಮ್ಮ ಕೆರೆಯಲ್ಲಿ ಸಿಕ್ಕಂಥ ಮೀನುಗಳನ್ನ ತೆಗೆದುಕೊಂಡು ಹೋಗಿ ಮಾರ್ಕೆಟ್ಗೆ, ಅಂದರೆ ಬೇರೆ ಪಕ್ಕದ ಹಳ್ಳಿ ಅಲ್ಲಿಗೆ ಹೋಗಿ ಮಾರಾಟ ಮಾಡಬೇಕಾಗಿತ್ತು. ಅಲ್ಲಿ ಮಾರಾಟ ಮಾಡೋದಕ್ಕೆ ಹೋಗ್ತಾ ಇದ್ರು. ಒಂದಿನ ಹಾಗೆ ಹೋಗಿದ್ರು, ಮಾರಾಟ ಎಲ್ಲ ಆಯಿತು. ಕೊನೆಗೆ ಸಂತೆ ಎಲ್ಲ ಮುಗಿಸ್ಕೊಂಡು ಸಂಜೆ ಹೊತ್ತು ಬರಬೇಕಾದ್ರೆ ಜೋರಾಗಿ ಮಳೆ ಪ್ರಾರಂಭ ಆಯಿತು. ಇನ್ನೇನು ಆ ಊರಿನಿಂದ ಆಕೆ ಹೊರಗೆ ಬರಬೇಕು, ಅಷ್ಟೊಂದು ಜೋರು ಮಳೆ ಆಗಿದ್ದರಿಂದ ಹ್ಮ್ ಅಲ್ಲಿ ಮಳೆ ರಾತ್ರಿ ಎಲ್ಲ ಹಿಡಿತು. ಅದಕ್ಕೆ ಅವಳು ಅಲ್ಲಿ ಒಂದು ಮನೆ ಕಂಡ್ತು. ಆ ಮನೆಯನ್ನ ತಟ್ಟಿದ್ಲು. ಅಲ್ಲಿ ಒಳಗೆ ಹೋಗಿ ಕೇಳಿದ್ಲು, ಹೀಗೆ ಮಳೆ ಬರ್ತಾ ಇದೆ, ಇವತ್ತೊಂದಿನ ನಾನು ಇಲ್ಲಿ ಇರ್ಬೋದಾ ಅಂತ. ಅವರು ಆಯಿತು ಇರ್ಬೋದು ಅಂತ ಹೇಳಿದರು. ಅದು ಯಾರ ಮನೆ ಅಂತಂದ್ರೆ ಅದು ಹೂ ಮಾರುವವರ ಮನೆ. ಇವಳು ಮೀನು ಮಾರುವವಳು, ಅದು ಹೂ ಮಾರುವವರ ಮನೆ. ಅದಕ್ಕೆ ಮನೆ ತುಂಬ ಹೂವಿನ ವಾಸನೆಯೇ ಅಲ್ಲಿತ್ತು. ಒಳ್ಳೆ ಹುಲ್ಲು ಹೂವುಗಳು ಅಲ್ಲಿ ಇಟ್ಟಿದ್ರು, ಅದರ ವಾಸನೆಯೇ ತುಂಬಿಕೊಂಡಿತ್ತು. ಇವಳಿಗೆ ಆಯ್ತು ಅಂತ ಹೇಳಿ ಊಟ ಕೊಟ್ಟರು. ಆಮೇಲೆ ಇಲ್ಲೇ ಮಲ್ಕೋಬಹುದು ಅಂತ ಒಂದು ಜಾಗವನ್ನ ಅವಳಿಗೆ ತೋರಿಸಿದ್ರು. ಅಲ್ಲಿ ಅವಳು ಮಲ್ಕೊಳ್ತಾರೆ. ಪಕ್ಕದಲ್ಲಿ ಒಳ್ಳೆ ಮಲ್ಲಿಗೆ ಹೂವು, ಬೇರೆ ಬೇರೆ ಹೂವುಗಳೆಲ್ಲ ಇದೆ. ಅದರ ವಾಸನೆ ಬರ್ತಾ ಇದೆ. ಆ ವಾಸನೆಗೆ ಈಕೆಗೆ ನಿದ್ದೆನೇ ಬರ್ತಾ ಇಲ್ಲ. ಅದಕ್ಕೆ ಏನ್ ಮಾಡೋದು, ರಾತ್ರಿಯೆಲ್ಲ ಈಕೆ ಒದ್ದಾಡ್ತಾ ಇದ್ದಾಳೆ. ಆಮೇಲೆ ಅಲ್ಲಿ ಯಾರೋ ಇದ್ರು, ಅವ್ರ ಮನೆಯವ್ರನ್ನ ಹೋಗಿ ವಿಚಾರಿಸಿದ್ಲು, ಕೇಳಿಕೊಂಡ್ಲು, ನನಗೆ ಯಾಕೋ ನಿದ್ದೆ ಬರ್ತಾ ಇಲ್ಲ, ಯಾಕೆ ಏನಾಯ್ತು ಅಂತ ಅವ್ರು ಕೇಳಿದ್ರು. ಏನಾದ್ರು ಬೇಕಾಗಿತ್ತ ಅಂತ. ಇಲ್ಲ, ನನ್ನ ಅವಳು ಮೀನು ಮಾರ್ಕೊಂಬಂದಿಲ್ಲ, ಬಟ್ಟೆ ಅದು ಬುಟ್ಟಿ ಇತ್ತಲ್ಲ, ಆ ಬುಟ್ಟಿ ಒಳಗೆ ಒಂದು ಬಟ್ಟೆ ಇತ್ತು. ಆ ಬುಟ್ಟಿ ಒಳಗೆ ಆ ಬಟ್ಟೆ ಸಮೇತ ಹೊರಗಿಟ್ಟಿದ್ರು. ಅದನ್ನ ಹೇಳಿದ್ಲು, ಅದನ್ನ ನಾನು ತಂದು ಕೊಡೋಕ್ಕಾಗತ್ತಾ ಅಂತ. ಆಯ್ತು ಅಂತ ಅದನ್ನ ತಂದು ಕೊಟ್ರು. ತಂದು ಕೊಟ್ಟ ಮೇಲೆ ಅದನ್ನ ಆ ಬಟ್ಟೆಯನ್ನೇ ಮುಖದ ಮೇಲೆ ಹಾಕೊಂಡು ಆ ಬುಟ್ಟಿಯನ್ನು ಪಕ್ಕದಲ್ಲಿ ಇಟ್ಟುಕೊಂಡು ಮಲಗಿದಾಗ ಆಕೆಗೆ ಜೋರಾಗಿ ಒಳ್ಳೆ ನಿದ್ದೆ ಬಂತು ಅಂತ. ರಾತ್ರಿ ಎಲ್ಲ ಆಕೆಗೆ ನಿದ್ದೆ ಬರ್ತಿರ್ಲಿಲ್ಲ. ಯಾದಕ್ಕೆ ಅಂದ್ರೆ ಹೂವಿನ ವಾಸನೆಗಾಗಿ. ಹಾಗೆ ಬಹಳಷ್ಟು ಜನರಿಗೆ ಇವತ್ತು ಒಳ್ಳೆಯ ವಾತಾವರಣದಲ್ಲಿ ಇರುವುದಂತಂದ್ರೆ ಆಗಲ್ಲ. ಅದು ಸತ್ಸಂಗಾದಿಗಳು ಅವರಿಗೆ ಇಷ್ಟ ಆಗಲ್ಲ. ಅವ್ರಿಗೇನಿದ್ರು ಮಾರ್ಕೆಟು, ಸಂತೆ, ರಾಜಕೀಯ, ಆ ಆಗದೇ ಇರುವ ಹೋಗದೇ ಇರೋ ಸುದ್ದಿಗಳು, ಇಂಥವುಗಳಲ್ಲಿ ಟೈ ಸಮಯವನ್ನು ಕಳೆಯೋದಕ್ಕೆ ಇಷ್ಟಪಡ್ತಾರೆ ಹೊರತು ಸ ಒಳ್ಳೆ ವಿಚಾರಗಳಲ್ಲಿ ಅವರಿಗೆ ಆಸಕ್ತಿ ಇರಲ್ಲ. ಅಲ್ಲಿ ಜಾಸ್ತಿ ಹೊತ್ತು ಕೂಡೋಕ್ಕೆ ಆಗಲ್ಲ ಅವರಿಗೆ. ಹಾಗೆ ಈ ಮನುಷ್ಯನ ಸ್ವಭಾವ ಹಾಗೆ ಅಂತ ಶ್ರೀರಾಮಕೃಷ್ಣರು ಈ ಕಥೆಯನ್ನ ಹೇಳ್ತಾ ಇದ್ರು.